ಈ ಮಾಜಿ ಸಂಸದ ಮತ್ತು ಕಾಂಗ್ರೆಸ್ ಶಾಸಕ ಇವರಿಬ್ಬರ ವಾಕ್ಸಮರ ತಾರಕಕ್ಕೆ ಹೋಗ್ತಾ ಇದೆ. ಅಸಂವಿಧಾನಿಕ ಪದಗಳ ಅರ್ಥ ಬರುವ ರೀತಿಯಲ್ಲಿಯೂ ಕೂಡ ಇವರಿಬ್ಬರ ಸಂಭಾಷಣೆ ಒಂದು ಕಡೆ ಹೋಗ್ತಾ ಇದೆ. ಬಾಡಿ ಶೇಮಿಂಗ್ ಆಗಬಹುದು, ಆ ರೀತಿ ಅಥವಾ ಜನಾಂಗೀಯ ನಿಂದನೆ ರೀತಿಯ ಶಬ್ದಗಳಾಗಬಹುದು, ವಾಚಾಮ ಗೋಚರ ಶಬ್ದಗಳಾಗಬಹುದು. ಸ್ವಲ್ಪ ಸಾಫ್ಟಾಗಿ ಹೇಳ್ತಿದ್ದಾರೆ ಅಷ್ಟೇ. ತುಂಬ ಮೃದುವಾಗಿ ಮಾತಾಡ್ತಿದ್ರು ಕೂಡ ಪದಗಳ ಕಾಠಿಣ್ಯ ಇದೆಯಲ್ಲ, ಅದನ್ನು ಯಾರೂ ಕೂಡ ಅಲ್ಲಗಳೆಯೋಕ್ಕಾಗಲ್ಲ. ಅವಾಚ್ಯವೇ ಕೆಲವು, ಅದರ ಅರ್ಥ ಎಲ್ರಿಗೂ ಅರ್ಥ ಆಗುವಂಥ ಶಬ್ದಗಳೇ. ಅದನ್ನು ಬಳಸ್ಕೊಂಡು ಒಬ್ಬರು ಹಾಲಿ ಶಾಸಕರು, ಒಬ್ಬರು ಮಾಜಿ ಸಂಸದರು ಮಾತಾಡೋಕ್ಕೆ ಶುರು ಮಾಡಿಬಿಟ್ಟಿದ್ದಾರೆ. Pradeep Eshwar ವಿರುದ್ಧವಾಗಿ pratap simha ವಾಗ್ದಾಳಿ ಮಾಡಿರೋದು, ಇನ್ನೊಂದು ಬಾರಿ ನನ್ನ ಬಗ್ಗೆ ಮಾತನಾಡಬೇಕಾದ್ರೆ ಎಚ್ಚರಿಕೆ ಇರಲಿ, Pradeep Eshwar ಕತ್ತಲಲ್ಲಿ ಕಾಣಲ್ಲ. ಇಲ್ಲಿ ಜನಾಂಗೀಯ ನಿಂದನೆ ಆಗ್ತಾ ಇದೆಯಾ ಇದು? ವರ್ಣಭೇದ ನೀತಿ ಬಗ್ಗೆ ಏನಾದರೂ ಮಾತಾಡ್ತಾ ಇದ್ದಾರಾ ಇವರು? ಕತ್ತಲಲ್ಲಿ ಕಾಣಲ್ಲ, ಬೆಳಕಲ್ಲಿ ಕಾಣಲ್ಲ, ಏನೋ ಅವ್ರ ಬಣ್ಣದ ಬಗ್ಗೆ ಮಾತಾಡ್ತಾ ಇದ್ದಾರಾ, ವರ್ಣದ ಬಗ್ಗೆ ಮಾತಾಡ್ತಾ ಇದ್ದಾರಾ ಗೊತ್ತಿಲ್ಲ. ಕತ್ತಲಲ್ಲಿ Pradeep Eshwar ಕಾಣಲ್ಲ, ಬೆಳಕಲ್ಲಿ ಹೊಳೆಯಲ್ಲ. ಕರ್ನಾಟಕದ ಏಕೈಕ ಕಾಮಿಡಿ ಪೀಸ್ Pradeep Eshwar. ಗೌಡರ ಸಣ್ಣ ಮುನಿಸಿನ ಕಾರಣ Pradeep Eshwar ಗೆದ್ದ ಅಷ್ಟೇ. ಗೌಡ್ರು ಒಂಚೂರು ಮುನಿಸ್ಕೊಂಡ್ಬಿಟ್ಟಿದ್ರು ಆ ಭಾಗದಲ್ಲಿ, ಹಾಗಾಗಿ ಇವನು ಗೆದ್ದುಬಿಟ್ಟ, ಇಲ್ಲದೇ ಇದ್ದರೆ ಗೆಲ್ತಾ ಇರಲಿಲ್ಲ ಇವನು ಅಂಥೇಳಿ ಮೈಸೂರಲ್ಲಿ ವಾಗ್ದಾಳಿ ಮಾಡಿರೋದು pratap simha. ಈ ಕಡೆ pratap simha ವಿರುದ್ಧವಾಗಿ ಮತ್ತೆ Pradeep Eshwar ಕೂಡ ಒಂದು ಕಡೆ ವಾಗ್ದಾಳಿಯನ್ನು ಮಾಡಿದ್ದಾರೆ.
Pratap simha ಅವರು ನಾನು ನೋಡಿದೆ ಮೈಸೂರಲ್ಲಿ, ಪಾಪ ಅವ್ರು ಭಾಳ ಫ್ರಸ್ಟ್ರೇಟ್ ಆಗೋಗಿದ್ದಾರೆ. ಒಂದು ಮುಳ್ಳಂದಿ ಬಗ್ಗೆ ಮಾತಾಡ್ತಾರೆ ಅಂದರೆ ಇದು ಇನ್ನೊಂದು ಮುಳ್ಳಂದಿ ಆಗಿರುತ್ತೆ. ಇನ್ನೊಂದು ಮಾತಾಡಿದ್ರು, ಅದೇನೋ ಅಪ್ಪನ ಗುಟ್ಟಿದ್ರೆ ಅಂತೆಲ್ಲ pratap simha. Pratap simha ಅವರೇ, ನಮ್ಮ ಅಪ್ಪನ ಬಗ್ಗೆ ನನಗೆ ಕ್ಲಾರಿಟಿ ಇದೆ. ನಮ್ಮ ಅಪ್ಪನ ಬಗ್ಗೆ ನೀನು ಯಾಕೆ ಯೋಚನೆ ಮಾಡ್ತಿದ್ಯಾ? ಯಾಕೆ ಆಸ್ತಿಯಲ್ಲಿ ಏನಾದರೂ ಭಾಗ ಕೇಳಬೇಕು ಅಂತಿದ್ಯಾ ಏನು ನೀನು ನನ್ನ ಆಸ್ತಿಯಲ್ಲಿ? ನಮ್ಮ ಅಪ್ಪನ ಬಗ್ಗೆ pratap simha ನನಗೆ ಕ್ಲಾರಿಟಿ ಇದೆ ಗುರು, ನಿಮ್ಮಪ್ಪನ ಬಗ್ಗೆನೂ ನಿನಗೆ ಕ್ಲಾರಿಟಿ ಇದೆ ಅಂತ. ನೀನು ನಮ್ಮಪ್ಪ ಬಗ್ಗೆ ಯೋಚನೆ ಮಾಡೋದು ನೋಡ್ತಾ ಇದ್ರೆ ನನಗೇನೋ ನೀನು ಆಸ್ತಿಯಲ್ಲಿ ಭಾಗ ಕೇಳ್ತೀಯ ಅನ್ಸುತ್ತೆ. ಏನು ಸಿಂಹ, ಅರ್ಥ ಆಯ್ತಾ?
ಈ Pradeep Eshwar ಕತ್ಲಲ್ಲಿ ಕಾಣಲ್ಲ, ಬೆಳಕಲ್ಲಿ ಹೊಳೆಯಲ್ಲ. ಮತ್ತು ಇವತ್ತಿನ ರಾಜಕೀಯ ಕಾಲಘಟ್ಟ ಹೇಗಿದೆ ಅಂತ ಹೇಳಿದರೆ, ದೇವರಾಜ ಅರಸವರು, ನಿಜಲಿಂಗಪ್ಪನವರು, ವೀರೇಂದ್ರ ಪಾಟೀಲರು, ರಾಮಕೃಷ್ಣ ಹೆಗಡೆಯವರು ಆ ಕಾಲದಲ್ಲಿ ಸಭ್ಯತೆ, ಸೌಜನ್ಯ, ಪರಸ್ಪರ ಗೌರವಗಳಿಂದ ರಾಜಕೀಯ ವಿರೋಧಿಗಳು ಕೂಡ ನಡ್ಕೊಳ್ತಾ ಇದ್ರು. ಆದರೆ ಆ ಕಾಲಘಟ್ಟ ಹೋಗಿ ಇವತ್ತು ನೀಚ ಮಟ್ಟಕ್ಕೆ ಇಳಿದು ವೈಯಕ್ತಿಕ ನಿಂದನೆ ಮಾಡುವಂತಹ ಸನ್ನಿವೇಶದಲ್ಲಿ ನಾವೆಲ್ಲ ಇದ್ದೀವಿ. ಹಾಗಾಗಿಯೇ ಕರ್ನಾಟಕದ ಮಹಾಜನತೆಗೆ ನಾನು
pratap simha ಅವರು ಕೆಲ ದಿನಗಳ ಹಿಂದೆ ನನ್ನನ್ನು Pradeep Eshwar ನೀನು ಒಬ್ಬ ಅಪ್ಪನ ಗುಟ್ಟಿದ್ರೆ ಅಂತ ಕೇಳಿದ್ರು. ನಾನು ಟೀಚರು, ಆನ್ಸರ್ ಹೇಳ್ತಿರ್ತೀನಿ. ಆಸ್ತಿಯಲ್ಲಿ ಭಾಗ ಬೇಕಾ ಅಂತ ಕೇಳಿದೆ. ಇವತ್ತೇನೋ ಹೇಳಿದ್ದಾರೆ, ಕತ್ಲಲ್ಲಿ Pradeep Eshwar ಕಾಣಿಸಲ್ಲ ಅಂತ. ನಿನಗೇನು ಬರಗಾಲ ಗುರು, ಕತ್ತಲ್ಲಿ ನನ್ನನ್ನು ಹುಡುಕ್ತಾ ಇದೀಯ?